ನಮಸ್ಕಾರ ಸ್ನೇಹಿತರೆ, Degula Daari ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯ ಸ್ವಾಗತ. ಮಾರ್ಗಶಿರ ಮಾಸವು ಪವಿತ್ರ ಆಚರಣೆಗೆ ವಿಶೇಷವಾಗಿ ಗುರುಗಳಿಗೆ ಸಮರ್ಪಿತವಾದ ಮಾಸ. ಈ ಮಾಸದಲ್ಲಿ ಒಂದು ಅತ್ಯಂತ ಮಹತ್ವವಾದ ಹಬ್ಬವನ್ನು ಆಚರಿಸುತ್ತೇವೆ, ಅದೇ ಶ್ರೀ ಗುರು ದತ್ತಾತ್ರೇಯ ಜಯಂತಿ. ಡಿಸೆಂಬರ್ 4ರಂದು ತ್ರಿಮೂರ್ತಿ ಸ್ವರೂಪಿಯಾದ ಶ್ರೀ ದತ್ತಾತ್ರೇಯ ಸ್ವಾಮಿಗಳ ಜಯಂತಿಯನ್ನು ಆಚರಿಸುತ್ತಿದ್ದೇವೆ. ಈ ವಿಶೇಷ ದಿನದಂದು ದತ್ತಾತ್ರೇಯರಿಗೆ ಹಳದಿ ಬಣ್ಣದ ಹೂವು, ಶ್ರೀಗಂಧ, ಧೂಪ ದೀಪ ಮತ್ತು ಹಳದಿ ಬಣ್ಣದ ಸಿಹಿ ಪದಾರ್ಥಗಳನ್ನ, ಅಂದ್ರೆ ಬೆಲ್ಲ, ಕಡಲೆಬೇಳೆ ಹಾಕಿ ಒಂದು ಪಾಯಸ ಅದನ್ನ ಮಾಡಿ ನೈವೇದ್ಯವಾಗಿ ಅರ್ಪಿಸಬೇಕು. ಹಾಗೇನೆ ಈ ದಿನ ದತ್ತಾತ್ರೇಯ ಸ್ತೋತ್ರ, ದತ್ತ ಭವಾನಿ ಅಥವಾ ಗುರುಚರಿತ್ರೆಯ ಪಾರಾಯಣ ಮಾಡೋದು ತುಂಬಾನೇ ಶ್ರೇಷ್ಠ. ಗುರುಚರಿತ್ರೆಯಲ್ಲಿ 52 ಅಧ್ಯಾಯಗಳಿದಾವೆ. ಹಂಗಾಗಿ ನಾಳೆ ಗುರುವಾರ ದತ್ತಾತ್ರೇಯ ಜಯಂತಿ ಇರೋದು ತುಂಬಾನೇ ಒಳ್ಳೇದು. ನಾಳೆಯಿಂದ ನೀವು ಏನಾದ್ರೂ ಒಂದು ಸಂಕಲ್ಪ, ನಿಮ್ಗೆ ತುಂಬಾನೇ ಒಂದು ಆರ್ಥಿಕವಾದ ಪರಿಸ್ಥಿತಿ ಅಥವಾ ಮನೆಯಲ್ಲಿ ಜಗಳ ಏನೇ ಒಂದಿದ್ರೂನು ನಾಳೆ ಒಂದು ಸಂಕಲ್ಪ ಮಾಡ್ಕೊಂಡು ಆ ಗುರುಚರಿತ್ರೆಯನ್ನ ಭಕ್ತಿಯಿಂದ ಓದ್ತಾ ಬನ್ನಿ. ನೀವು ನಿಜವಾಗ್ಲೂ ಆ ಅಧ್ಯಾಯ ಮುಗಿಯೋದ್ರೊಳಗಡೆ ಒಂದು ಚೇಂಜಸ್ನ ಕಾಣ್ತೀರಾ. ತುಂಬಾನೇ ಒಳ್ಳೆ ಪಾಸಿಟಿವ್ ವೈಬ್ ಮನೆಯಲ್ಲಿ ಕ್ರಿಯೇಟ್ ಆಗುತ್ತೆ. ಇನ್ನು ದತ್ತಾತ್ರೇಯರ ಅನುಗ್ರಹವನ್ನು ಪಡೆಯಲು ನಾವು ಜಪಿಸಬಹುದಾದ ಶಕ್ತಿಯುತ ಮಂತ್ರಗಳನ್ನ ಹೇಳ್ಕೊಡ್ತೀನಿ. ಈ ಮಂತ್ರಗಳು ಪೂಜಾ ಸಮಯದಲ್ಲಿ ಅಥವಾ ದಿನವಿಡೀ ನಾವು ಜಪಿಸೋದ್ರಿಂದ ತುಂಬಾನೇ ಒಳ್ಳೇದಾಗುತ್ತೆ. ಅದರಲ್ಲೂ 108 ಬಾರಿ ಈ ಮಂತ್ರವನ್ನ ಜಪಿಸೋದ್ರು ತುಂಬಾನೇ ಉತ್ತಮ. ಓಂ ದ್ರಂ ದತ್ತಾತ್ರೇಯ ನಮಃ. ಓಂ ದ್ರಂ ದತ್ತಾತ್ರೇಯ ನಮಃ. ಓಂ ದ್ರಂ ದತ್ತಾತ್ರೇಯ ನಮಃ. ಈ ರೀತಿ 108 ಬಾರಿ ಜಪಿಸಬೇಕು. ಇದು ದತ್ತಾತ್ರೇಯರ ಮೂಲ ಮಂತ್ರ. ಓಂ ದತ್ತಾತ್ರೇಯ ವಿದ್ಮಹೇ ಅತ್ರಿ ಪುತ್ರಾಯ ಧೀಮಹಿ ತನ್ನೋ ದತ್ತ ಪ್ರಚೋದಯಾತ್. ಇದು ದತ್ತಾತ್ರೇಯ ಗಾಯತ್ರಿ ಮಂತ್ರ. ಈ ಗಾಯತ್ರಿ ಮಂತ್ರವು ಜ್ಞಾನ, ವಿವೇಕ ಮತ್ತು ಆಧ್ಯಾತ್ಮಿಕ ಪ್ರಗತಿಗಾಗಿ ಅತ್ಯಂತ ಪ್ರಭಾವಶಾಲಿ ಮಂತ್ರ. ಹಾಗೆಯೇ ಮೂಲ ಮಂತ್ರ, ದತ್ತಾತ್ರೇಯ ಮೂಲ ಮಂತ್ರ ಅದು ಮೂಲ ಸ್ವರೂಪವನ್ನ ಪ್ರತಿನಿಧಿಸುತ್ತದೆ ಮತ್ತು ಸಮಸ್ತ ಗ್ರಹ ದೋಷ ನಿವಾರಿಸುವ ಶಕ್ತಿ ಆ ಮಂತ್ರದಲ್ಲಿದೆ. ಹಾಗಾಗಿ 108 ಬಾರಿ ಗುರುವಾರದಂದು ಪಠಿಸೋದ್ರಿಂದ ತುಂಬಾನೇ ಒಳ್ಳೆಯದು. ಸ್ನೇಹಿತರೆ, ಈ ದತ್ತ ಜಯಂತಿಯಂದು ತ್ರಿಮೂರ್ತಿಗಳ ಸ್ವರೂಪಿಯಾದ ಶ್ರೀ ದತ್ತಾತ್ರೇಯರ ಕೃಪೆಗೆ ಪಾತ್ರರಾಗಿ ನಿಮ್ಮೆಲ್ಲ ಕಷ್ಟಗಳು ನಿವಾರಣೆಯಾಗಿ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಸಲಿ ಎಂದು ಪ್ರಾರ್ಥಿಸುತ್ತೇನೆ. ಈ ಶುಭ ದಿನ ಭಕ್ತಿಯಿಂದ ಮಂತ್ರಗಳನ್ನು ಜಪಿಸಿ ದತ್ತಾತ್ರೇಯರ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಇದನ್ನು ಹಂಚ್ಕೊಳ್ಳಿ ಮತ್ತು Degula Daari ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ಆ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬಂದು ತಲುಪುತ್ತೆ. ಮತ್ತೆ ಇದೇ ರೀತಿ ಒಂದು ಒಳ್ಳೆ ವಿಷಯದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಓಂ ಶ್ರೀ ಗುರು ದೇವದತ್ತ.